ಶಂಕರಪುರ ಗ್ರಾಮದೇವತೆ ಶ್ರೀ ಚಾಮುಂಡೇಶ್ವರಿ ಅಮ್ಮನವರ ಪುನರ್ ಪ್ರಾಣ ಪ್ರತಿಷ್ಠಾಪನೆ ಹಾಗೂ ಶತಕುಂಭಾಭಿಷೇಕದ ಪ್ರಯುಕ್ತ ಬೆಳಗ್ಗೆಯಿಂದಲೇ ಅಮ್ಮನವರಿಗೆ ವಿಶೇಷ ಹೋಮ ಹವನಗಳು ಜರುಗಿದವು.
ಸ್ವಾಹ. ಓಂ ಕೋಸಲಾಯ ನಮಃ ಸ್ವಾಹ. ಓಂ ಪದ್ಮಕೋಶಾಖ್ಯೇ ನಮಃ ಸ್ವಾಹ. ಓಂ ಕುಸುಮಾಯ ನಮಃ ಸ್ವಾಹ. ಓಂ ಕುಸುಮಪ್ರಿಯಾಯ ನಮಃ ಸ್ವಾಹ. ಓಂ ಕೋಸಲಾಯ ನಮಃ ಸ್ವಾಹ. ಓಂ ಕುಸಲಾಕೋಟ್ಯೇ ನಮಃ ಸ್ವಾಹ. ಓಂ ಕುರುಕರ್ತಾಯ ನಮಃ ಸ್ವಾಹ. ಓಂ ಕೋಕನಾಶಾಯ ನಮಃ ಸ್ವಾಹ. ಓಂ ಸ್ವಯಂಭುಜೇ ನಮಃ ಸ್ವಾಹ. ಓಂ ಸ್ವರೂಪಾಯ.
ಶ್ರೀ ರುದ್ರಪೀಠಂ ಮತ್ತು ಶ್ರೀ ಕಾಳಿಪೀಠದ ಧರ್ಮಾಧಿಕಾರಿಗಳಾದ ಶ್ರೀ ರೇಣುಕಾ ಗುರೂಜಿಯವರ ಅಮೃತ ಹಸ್ತದಿಂದ ಚಾಮುಂಡೇಶ್ವರಿ ಅಮ್ಮನವರಿಗೆ ಶಕ್ತಿ ಸ್ಥಾಪನೆ ಮತ್ತು ವಿಶೇಷ ಶಕ್ತಿ ಸಂಚಯನ ಮಾಡುವ ಮುಖಾಂತರ ತಾಯಿಗೆ ಶಕ್ತಿಯನ್ನು ನೀಡಲಾಯಿತು.
ನೋಡ್ಕೊಳ್ಳಿರಂತ ನಿಧಾನಕ್ಕೆ ಗಲಾಟೆ ಮಾಡಬೇಡಿ. ಅಮ್ಮನವರಲ್ಲಿ ನಾವು ಹೇಳಿದ ಊರಾಗ ಹಾಕ್ಬೇಕು ಅಂತ ಹೇಳಿ ನಾನು ಅಪ್ಪಾರು ಹಠ ಮಾಡಿದ್ವು. ಆದ್ರೆ ಅವ್ನು ಕೊಡ್ತಾ ಇದ್ದ ಜನದ ಕಣಿ ಕಾಣ್ ನಮ್ಮ ನಮ್ಮೂರ್ ಜನಕ್ಕೆ ಮಾತ್ರ ಕೊಡ್ತಾ ಇದ್ದ ಅಷ್ಟೇ. ನಾವು ಕೇಳಿದ್ದೆ ಜನದ ಕಣಿ ಕಾಣಂಗ್ ಕೊಡು. ಕೊನೆಗೆ ಅವಳು ರೋಷಿ ಎಷ್ಟು ದಪ್ಪ ಇಂಥದ್ದು ಒಂಬಾಳೆ ಒಂಬಾಳೆ ತೆಗೆದಷ್ಟು ಅದನ್ನ ನಾನು ಒಪ್ಲೇ ಇಲ್ಲ. ಒಂಬಾಳೆ ಬೇಡ, ನಮ್ಗೆ ಹೂವೇ ಬೇಕು, ಅದೇ ಕೊಡಮ್ಮ. ಒಂಬಾಳೆ ಎಷ್ಟಾದ್ಮೇಲೆ ಎಸ್ಲು. ಹಾಗಾಗಿ ಒಂಬಾಳೆ ಪ್ರಥಮವಾಗಿ ಇವು ಗ್ರಾಮಕ್ಕೆ ಬಂದಿದೆ. ನಿಮ್ಮೆಲ್ಲರ ಬಾಳಲ್ಲೂ ಕೂಡ ಹೊಂ ಬಾಳೆ ಆಗತ್ತೆ. ಹೊಂ ಬಾಳೆ ಹೊಂಬ ಒಂದು ಬಾಳೆ ಆಗತ್ತೆ. ಎಲ್ಲರಿಗೂ ಅಮ್ಮನವರ ಮೇಲಿನ ಎಲ್ಲರಿಗೂ ಪ್ರಸಾದ ಒಂದೊಂದೇ ಅವುಗಳಾದ್ರೂ ಸಿಗುತ್ತೆ. ದಯಮಾಡಿ ಹೇಳ್ತೀನಿ, ಅಪ್ಪರ ಹತ್ರ ಕೊಟ್ಟಿರ್ತೀನಿ.
ಶಾಸಕ ಎಚ್ ಡಿ ತಮ್ಮಯ್ಯ ಅವರು ದೇವಾಲಯಕ್ಕೆ ಆಗಮಿಸಿ ತಾಯಿಯ ಆಶೀರ್ವಾದ ಪಡೆದು ಭಕ್ತಿ ತೋರಿದರು. ಬಳಿಕ ಮಾತನಾಡಿದ ಅವರು, ಶಂಕರಾಪುರ ಗ್ರಾಮ ದೇವತೆ ಶ್ರೀ ಚಾಮುಂಡೇಶ್ವರಿ ಅಮ್ಮನವರ ಪುನರ್ಪ್ರಾಣ ಪ್ರತಿಷ್ಠಾಪನೆ ಹಾಗೂ ಶತಕುಂಭಾಭಿಷೇಕವು ಶ್ರೀ ರೇಣುಕಾ ಗುರೂಜಿಯವರ ಅಮೃತ ಹಸ್ತದಿಂದ ನೆರವೇರುತ್ತಿದ್ದು, ಈ ರೀತಿ ದೇವಾಲಯಗಳು ನಗರಾದ್ಯಂತ ಪ್ರತಿಷ್ಠಾಪನೆಗೊಳ್ಳುತ್ತಿರುವುದು ಸಂತಸದ ಸಂಗತಿ ಎಂದು ಹೇಳಿದರು. ಮಾಜಿ ಸಚಿವರಾದ ಸಿಟಿ ರವಿಯವರ ಧರ್ಮಪತ್ನಿ ಪಲ್ಲವಿ ಸಿಟಿ ರವಿಯವರು ಕೂಡ ದೇವಾಲಯಕ್ಕೆ ಆಗಮಿಸಿ ತಾಯಿಯ ಆಶೀರ್ವಾದ ಪಡೆದು ಅಮ್ಮನವರ ಕೃಪೆಗೆ ಪಾತ್ರರಾದರು. ನೆರೆದಿದ್ದ ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆ ವ್ಯವಸ್ಥೆಯನ್ನು ಕೂಡ ಕಲ್ಪಿಸಲಾಗಿತ್ತು.